ರಾಜ್ಯ ರಾಜಕಾರಣದಲ್ಲಿ ಸದ್ಯ ಜಾತಿ ಜನಗಣತಿಯ ಜ್ವಾಲೆ ಧಗಧಗಿಸ್ತಾ ಇದೆ. ಜಾತಿ ಗಣತಿ ಗೊಂದಲ ವಿಚಾರಕ್ಕೆ ಸದ್ಯ ರಾಜ್ಯಪಾಲರು ಎಂಟ್ರಿ ಕೊಟ್ಟಿದ್ದಾರೆ. CMSiddaramaiah ಅವರಿಗೆ ರಾಜ್ಯಪಾಲ Thawar Chand Gehlot ಅವರು ಒಂದು ಪತ್ರ ಬರೆದಿದ್ದಾರೆ. ಜಾತಿ ಗಣತಿ ಗೊಂದಲ ವಿಚಾರಕ್ಕೆ ರಾಜ್ಯಪಾಲರು ಎಂಟ್ರಿ ಕೊಟ್ಟಿದ್ದಾರೆ. CMSiddaramaiah ಅವರಿಗೆ ಗೆಹ್ಲೋಟ್ ಅವರು ಪತ್ರ ಬರೆದಿದ್ದಾರೆ. ಅದು ಜಾತಿ ಪಟ್ಟಿಯಲ್ಲಿ Kuruba Christian, Kumbhar Christian ಹೊಸ ಜಾತಿಗಳ ಸೇರ್ಪಡೆ ವಿಚಾರಕ್ಕೆ ಬರೆದಿರುವಂತಹ ಪತ್ರ ಮುಖ್ಯಮಂತ್ರಿಗಳಿಗೆ. ಹೊಸ ಕ್ರಿಶ್ಚಿಯನ್ ಜಾತಿಗಳ ಸೇರ್ಪಡೆಯಿಂದ ಸಾಮಾಜಿಕ ಧಕ್ಕೆ ಉಂಟಾಗತ್ತೆ, ಇದು ದೀರ್ಘಾವಧಿಯ ಸಮಸ್ಯೆ ಉಂಟಾಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಾಮಾಜಿಕ ವ್ಯವಸ್ಥೆಗೆ ಸಮಸ್ಯೆಯಾಗದಂತೆ ಮರುಪರಿಶೀಲಿಸಿ ಅಂತ ಸ್ಪಷ್ಟನೆಯನ್ನ ಕೇಳಿ ಸಿಎಂಗೆ ಪತ್ರ ಬರೆದಿದ್ದಾರೆ Thawar Chand Gehlot ಅವರು. ದೀರ್ಘಾವಧಿಯ ಸಮಸ್ಯೆ ಉಂಟಾಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ, ಸಾಮಾಜಿಕ ವ್ಯವಸ್ಥೆಗೆ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಮರುಪರಿಶೀಲಿಸಿ ಆಮೇಲೆ ಸ್ಪಷ್ಟನೆ ಕೇಳಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ ರಾಜ್ಯಪಾಲರಾದಂಥ Thawar Chand Gehlot ಅವರು. ಒಂದು ಕಡೆ ಆ ಧರ್ಮದ ಕಾಲಮಲ್ಲಿ ಏನ್ ಬರೆಸಬೇಕು, ಜಾತಿ ಕಾಲಮಲ್ಲಿ ಏನ್ ಬರೆಸಬೇಕು, ಈ ಈ ಎಲ್ಲಾ ಗೊಂದಲಗಳಿದೆ. ಆಮೇಲೆ ಒಂದಷ್ಟು ಗೊಂದಲಗಳ ನಡುವೆ ಈಗ ಸೆಪ್ಟೆಂಬರ್ ಇಪ್ಪತ್ತೆರಡು ಅಂದ್ರೆ ಸೋಮವಾರದಿಂದ ಸರ್ವೆ ಕಾರ್ಯವನ್ನ ಶುರು ಮಾಡೋದಕ್ಕೆ ಎಲ್ಲಾ ರೀತಿಯಾದಂಥ ಸಿದ್ಧತೆಗಳಾಗಿದೆ. ಇದೆಲ್ಲದರ ನಡುವೆ ಈಗ ರಾಜ್ಯಪಾಲರು ಸಿಎಂಗೆ ಪತ್ರ ಬರೆದಿದ್ದಾರೆ. ಆ ಪತ್ರ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಆ ಪತ್ರದಲ್ಲಿ ಈ ಎಲ್ಲಾ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ, ಸ್ಪಷ್ಟನೆಯನ್ನ ಕೇಳುವಂತ ಕೆಲಸವನ್ನ ಮಾಡಿದ್ದಾರೆ ರಾಜ್ಯಪಾಲರು. ಆ ಪತ್ರದಲ್ಲಿ ಈಗ ಸಾಮಾಜಿಕ ಧಕ್ಕೆ ಏನು ಉಂಟಾಗತ್ತೆ, ಅದು ಒಂದು ರೀತಿ ದೀರ್ಘಾವಧಿಯ ಸಮಸ್ಯೆಯನ್ನ ಉಂಟು ಮಾಡುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಾಮಾಜಿಕ ವ್ಯವಸ್ಥೆಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಬಾರ್ದು, ಅದನ್ನ ಮರುಪರಿಶೀಲಿಸಿ ಅಂತೇಳಿ ಒಂದು ಪತ್ರವನ್ನ ಬರೆದಿದ್ದಾರೆ ಮುಖ್ಯಮಂತ್ರಿಗಳಿಗೆ. ರಾಜ್ಯಪಾಲರು ಬರೆದಿರುವಂತ ಪತ್ರ ತೋರಿಸ್ತಾ ಇದೀವಿ. ಮತ್ತೊಂದು ಕಡೆ ಈಗ ಸದ್ಯ ರಾಜ್ಯ ರಾಜಕಾರಣದಲ್ಲಿ ಬಹಳಷ್ಟು ಚರ್ಚೆಗೆ ಗ್ರಾಸ ಆಗಿರುವಂತ ವಿಚಾರ ಅಂತ ಅಂದ್ರೆ ಅದು ಜಾತಿ ಜನಗಣತಿಯ ಸಮೀಕ್ಷೆಯ ವಿಚಾರ. ಹಿಂದೆ ಸಮೀಕ್ಷೆ ನಡೆದಂತ ಸಂದರ್ಭದಲ್ಲೂ ಕೂಡ ವೈಜ್ಞಾನಿಕವಾದಂತ ಸಮೀಕ್ಷೆ ಆಗಿಲ್ಲ, ಆಮೇಲೆ ಒಂದಷ್ಟು ಲೋಪದೋಷಗಳಿತ್ತು. ಈಗ ಮರು ಸಮೀಕ್ಷೆ ಮಾಡೋದಕ್ಕೆ ಏನು ನಿರ್ಧಾರವನ್ನ ರಾಜ್ಯ ಸರ್ಕಾರ ಕೈಗೊಂಡಿದೆ. ಕ್ಯಾಬಿನೆಟ್ನಲ್ಲಿ ಈ ವಿಚಾರ ಪ್ರಸ್ತಾಪ ಆದಂತ ಸಂದರ್ಭದಲ್ಲೂ ಕೂಡ ಅನೇಕ ಸಚಿವರು ಮುಖ್ಯಮಂತ್ರಿಗಳಿಗೆ ಸಲಹೆಯನ್ನ ಕೊಟ್ಟಿದ್ರು. ಈ ಇಷ್ಟೆಲ್ಲ ವಿರೋಧ ಇದೆ, ಗೊಂದಲ ಇದೆ, ತರಾತುರಿಯಲ್ಲಿ ಇದನ್ನ ಮಾಡೋದು ಬೇಡ, ಅಟ್ಲೀಸ್ಟ್ ಒಂದ್ ಸ್ವಲ್ಪ ಮುಂದೂಡಿಕೆ ಮಾಡೋಣ, ಈ ತರದೆಲ್ಲ ಸಲಹೆಗಳು ಕೊಟ್ಟರು ಕೂಡ CMSiddaramaiah ಅವರು ಹಠ ಬಿಡದೆ ಏನು ಮುಂಚೆ ಅನ್ಕೊಂಡಿದ್ರು ದಿನಾಂಕ, ಅದೇ ದಿನಾಂಕದಂದು ಸಮೀಕ್ಷೆಯನ್ನ ಶುರು ಮಾಡೋದಕ್ಕೆ ಈಗ ಆಲ್ರೆಡಿ ಅಧಿಕೃತವಾದಂತ ಆದೇಶವನ್ನ ಕೊಟ್ಟಿದ್ದಾರೆ. ನಿನ್ನೆ Veerashaiva Lingayat ಸಮುದಾಯದ EkataSamavesha ನಡೀತು. ಇವತ್ತು ಒಕ್ಕಲಿಗ ಸಮುದಾಯದ ನಾಯಕರ ಮಹತ್ವದ ಮೀಟಿಂಗ್ ನಡೀತು. ಆಮೇಲೆ ಈಗ ಆ ಮೀಟಿಂಗ್ ಎಲ್ಲ ಆದ ನಂತರದಲ್ಲಿ ಯಾವ ರೀತಿಯಾಗಿ ಆ ಅದರಲ್ಲಿ ಬರೆಸಬೇಕು, ಜಾಗೃತಿ ಹೇಗೆ ಮೂಡಿಸ್ಬೇಕು, ಏನೆಲ್ಲ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತಹ ನಿರ್ಧಾರಗಳನ್ನ ತೆಗೆದುಕೊಂಡಿದ್ದಾರೆ. ಈ ವ್ಯಾಪಕ ವಿರೋಧದ ನಡುವೆನೆ ಈಗ CMSiddaramaiah ಅವರಿಗೆ ರಾಜ್ಯಪಾಲ ಗೆಹ್ಲೋಟ್ ಅವರು ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಎಲ್ಲ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ. ಯಾಕಂತಂದ್ರೆ ಅದರಲ್ಲಿ ಈ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ಗಳ ಜೊತೆ ಹಿಂದೂ ಧರ್ಮವನ್ನ ಸೇರಿಸಿರುವಂತಹ ವಿಚಾರ ವ್ಯಾಪಕವಾಗಿ ಚರ್ಚೆಗೆ ಗ್ರಾಸ ಆಗಿತ್ತು. ಅನೇಕರು ಅದನ್ನ ವಿರೋಧಿಸ್ತಾ ಇದ್ರು, ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ರು. ಬಟ್ ಸರ್ಕಾರ ಈ ಬಾರಿ ನಡೆಯುವಂತಹ ಈ ಸಮೀಕ್ಷೆ ಏನಿದೆ ಅದರಲ್ಲಿ ಹಿಂದೆ ಆದಂತ ಯಾವುದೇ ಸಮಸ್ಯೆಗಳು ಆಗಬಾರದು. ಕಾರಣ, ಈ ಪ್ರತಿ ಬಾರಿ ಈ ಜಾತಿ ಜನಗಣತಿಯ ವಿಚಾರಕ್ಕೆ ಕೈ ಹಾಕಿದಂತ ಸಂದರ್ಭದಲ್ಲಿ ಅದರಲ್ಲಿ ಸರ್ಕಾರಕ್ಕೆ ಅನೇಕ ಬಾರಿ ಮುಖಭಂಗ ಕೂಡ ಉಂಟಾಗಿದೆ. ಈ ಇದರಲ್ಲೂ ಏನಾದ್ರೂ ಆ ತರದ ಎಡವಟ್ಟುಗಳು ಸಿಕ್ತು ಅಥವಾ ಏನಾದ್ರೂ ತಪ್ಪಾಯ್ತು ಅಂತ ಅಂದ್ರೆ ಎಗೇನ್ ಅದು ವಿಪಕ್ಷಗಳಿಗೆ ಒಂದ್ ರೀತಿಯ ಆಹಾರ ಆಗುತ್ತೆ. ಹಾಗಾಗಿ ಅಳೆದು ತೂಗಿ ಹೆಜ್ಜೆಯನ್ನ ಇಡಬೇಕು. ಅದರ ಜೊತೆಗೆ ಎಲ್ಲೂ ಕೂಡ ಯಾವುದೇ ಲೋಪ ಆಗದಂತೆ ಈ ಬಾರಿಯ ಸಮೀಕ್ಷೆಯನ್ನ ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಹಿಂದೆ ನಾ ಹೇಳ್ತಾ ಇದ್ದಲ್ಲ, ಮೊನ್ನೆ ಕ್ಯಾಬಿನೆಟ್ ನಲ್ಲಿ ವಿಚಾರ ಪ್ರಸ್ತಾಪ ಆದಂತ ಸಂದರ್ಭದಲ್ಲೂ ಕೂಡ ಇಲ್ಲ ಮುಂದೂಡಿದ್ರೆ ಒಳ್ಳೇದು ಅನ್ನುವಂತಹ ಅಭಿಪ್ರಾಯ ವ್ಯಕ್ತವಾಗಿತ್ತು. ಬಟ್ ಯಾವುದೇ ಕಾರಣಕ್ಕೂ ದಿನಾಂಕ ಬದಲಾವಣೆ ಮಾಡೋದಿಲ್ಲ ಅಂದುಕೊಂಡಂತೆಯೇ ಈಗ ಇಪ್ಪತ್ತೆರಡನೇ ತಾರೀಕು ಸರ್ವೆ ಕಾರ್ಯ ಶುರು ಆಗಬೇಕು ಅಂತ ಅಧಿಕೃತ ಆದೇಶ ಕೂಡ ಹೊರಬಿದ್ದಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗೌಡ. ನನ್ನ ಜೊತೆ ಲೈವ್ ಜಾಯಿನ್ ಆಗ್ತಾ ಇದ್ದಾರೆ ಡೆಸ್ಕ್ ಇಂದ. ಮಾರುತಿ, ಈಗ ಒಂದು ಒಂದಷ್ಟು ಗೊಂದಲ ಇದೆ, ಆಮೇಲೆ ಆಕ್ಷೇಪ ಕೂಡ ವ್ಯಕ್ತವಾಗ್ತಾ ಇತ್ತು. ಈ ಎಲ್ಲ ಗೊಂದಲದ ನಡುವೆ ರಾಜ್ಯಪಾಲರು ಸಿಎಂಗೆ ಪತ್ರ ಬರೆದಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಆ ಪತ್ರದಲ್ಲಿ ಏನೆಲ್ಲ ವಿಚಾರ ಉಲ್ಲೇಖ ಮಾಡಿದ್ದಾರೆ?
ಪ್ರಭು, ಹಿಂದುಳಿದ ವರ್ಗಗಳ ಆಯೋಗ ಮಾಡ್ತಾ ಇರುವಂತಹ ಈ ಸಮೀಕ್ಷೆ ಬಗ್ಗೆ ಭಾಳಷ್ಟು ಆಕ್ಷೇಪ ಮತ್ತು ಅಸಮಾಧಾನಗಳು ವ್ಯಕ್ತವಾಗ್ತಾ ಇದ್ವು. ಯಾಕಂತ ಹೇಳಿದ್ರೆ, ಈ ಹಿಂದೆ ಕಾಂತರಾಜ್ ಮತ್ತು ಜಯಪ್ರಕಾಶ್ ಹೆಗ್ಡೆ ಅವರು ಕೊಟ್ಟಂತಹ ಒಂದು ರಿಪೋರ್ಟ್ ವೈಜ್ಞಾನಿಕವಾಗಿ ಆಗಿಲ್ಲ ಅನ್ನುವಂಥ ಒಂದು ಚರ್ಚೆ ಇತ್ತು. ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದಿಂದ ಭಾಳಷ್ಟು ದೊಡ್ಡ ಮಟ್ಟದ ಆಕ್ಷೇಪ ಮತ್ತು ಅಸಮಾಧಾನಗಳು ಇತ್ತು. ಈ ಹಿನ್ನೆಲೆಯಲ್ಲೇ ಕಳೆದ ಮೂರು ತಿಂಗಳ ಹಿಂದೆ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ಮರುಸರ್ವೆಗೆ ಆದೇಶವನ್ನು ಮಾಡಿದ್ರು. ಈಗ ಮರುಸರ್ವೆ ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕಿಂದ ನಾವು ಮಾಡೇ ಮಾಡ್ತೀವಿ ಅನ್ನುವಂಥ ಒಂದು ಪಟ್ಟನ್ನು ಸಿದ್ದರಾಮಯ್ಯ ಮತ್ತು ಅವರ ನೇತೃತ್ವದ ಸರ್ಕಾರ ಹಿಡಿದಿದೆ. ಈ ನಡುವೆ ಒಂದು ಕಡೆ ಲಿಂಗಾಯತ ವೀರಶೈವ ಸಮುದಾಯ ಸೇರಿದಂತೆ ಹಲವು ಲಿಂಗಾಯತ ಸಮುದಾಯಗಳು ಈ ಸರ್ವೆ ಮಾಡೋದಕ್ಕೂ ಮೊದಲು ಇರುವಂತಹ ಗೊಂದಲಗಳನ್ನು ಬಗೆಹರಿಸಿ ಅನ್ನುವಂಥ ಒಂದು ಒತ್ತಾಯವನ್ನು ಮಾಡ್ತಿದ್ವಿ. ಜೊತೆಗೆ ಇವತ್ತು ಒಕ್ಕಲಿಗ ಸಮುದಾಯದ ಮುಖಂಡರುಗಳು ಮತ್ತು ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಭೆ ನಡೆದಿದೆ. ಈ ಸಣ್ಣ ಅವಧಿ ಬೇಡ, ಅವಧಿ ಹೆಚ್ಚು ಮಾಡಬೇಕು. ಯಾಕಂತ ಹೇಳಿದ್ರೆ ಸಾಲು ಸಾಲು ಹಬ್ಬಗಳು ಬರ್ತಾ ಇದ್ದಾವೆ. ಹೀಗಾಗಿ ಹಬ್ಬಗಳ ಸಮಯದಲ್ಲಿ ರೈತರು ಕೂಡ ಮನೆಗಳ ಹತ್ರ ಇರೋದಕ್ಕೆ ಆಗೋದಿಲ್ಲ. ಜೊತೆಗೆ ಈಗ ಎಲ್ಲರೂ ಕೂಡ ಬೇರೆ ಬೇರೆ ಕೆಲಸಗಳಲ್ಲಿ ಬ್ಯುಸಿಯಾಗಿರ್ತಾರೆ. ಹೀಗಾಗಿ ಕನಿಷ್ಠ ಅರವತ್ತು ದಿನಗಳಾದರೂ ಸರ್ವೆಗೆ ನಮಗೆ ಸಮಯಾವಕಾಶವನ್ನು ಕೊಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಮಾಡಿದ್ದಾರೆ. ಈ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೇರಿದಂತೆ ಅವರ ಸಂಪುಟದ ಸಚಿವರುಗಳು ಹೇಳ್ತಾ ಇರುವಂಥದ್ದು, ನಾವು ನಿಗದಿತ ಸಮಯದಲ್ಲೇ ಸರ್ವೆಯನ್ನು ಮಾಡೋದಕ್ಕೆ ಆಯೋಗಕ್ಕೆ ಸೂಚನೆಯನ್ನು ಕೊಟ್ಟಿದ್ದೀವಿ ಅಂತ. ಆಯೋಗ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಭವನ ಅಧಿಕೃತವಾಗಿ ಎಂಟ್ರಿಯನ್ನು ಕೊಟ್ಟಿದೆ. ರಾಜ್ಯಪಾಲರು ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಯಾ ಈ ಹಿಂದೆ ಏನು ಹಲವು ಸಮುದಾಯಗಳು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ವು, ಅಂಥದ್ದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಸರ್ಕಾರಕ್ಕೆ ಪತ್ರವನ್ನು ಬರೆದಿರುವಂಥದ್ದು. ಯಾಕಂತ ಹೇಳಿದ್ರೆ ಯಾವುದಾದ್ರೂ ಒಬ್ಬ ವ್ಯಕ್ತಿ ಒಂದು ಜಾತಿ ಇಲ್ಲ ಒಂದು ಧರ್ಮದ ಧರ್ಮಕ್ಕೆ ಸಂಬಂಧಪಟ್ಟಂತೆ ಆ ಕಾಲಮನ್ನು ತುಂಬಬೇಕಾಗುತ್ತೆ. ಆದರೆ ಕನ್ವರ್ಟೆಡ್ ಆಗಿರುವಂಥವ್ರು, ಮತಾಂತರ ಆಗಿರುವಂಥವ್ರು ಹಿಂದಿನ ತಮ್ಮ ಸಮುದಾಯದ ಹೆಸರನ್ನು ಬರೆಯುವಂಥದ್ದು, ಹೊಸ ಧರ್ಮದ ಅದರ ಜೊತೆಯಲ್ಲಿ ಹೊಸ ಧರ್ಮವನ್ನು ಹೇಳ್ಕೊಳ್ಳುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಒಂದು ಪ್ರಶ್ನೆಗಳು ಮೊದಲಿಂದಲೂ ಕೂಡ ಇದ್ವು. ಹೀಗಾಗಿ ಅಧಿಕೃತವಾಗಿ ಇದು ಹೆಚ್ಚು ಹೆಚ್ಚು ಚರ್ಚೆ ಆದಂತೆಲ್ಲ ರಾಜಭವನದ ಗಮನಕ್ಕೂ ಕೂಡ ಬಂದ ಬಂದಂತೆ ಕಾಣಿಸ್ತಾ ಇದೆ. ಈ ಹಿನ್ನೆಲೆಯಲ್ಲೇ ಅಧಿಕೃತವಾಗಿ ರಾಜ್ಯಪಾಲರು ಸರ್ಕಾರಕ್ಕೆ ಪತ್ರವನ್ನು ಬರೆಯೋದರ ಮುಖೇನ ಸಮಾಜದಲ್ಲಿ ಇಂತಹ ಒಂದು ಸಂದಿಗ್ಧ ಪ್ರಶ್ನೆಗಳನ್ನು ಇಡೋದು ಬೇಡ, ಸಮಸ್ಯೆಯನ್ನು ಬಗೆಹರಿಸಿ ಮುಂದುವರಿರಿ ಅನ್ನುವಂಥ ಒಂದು ಸಲಹೆಯನ್ನು ಕೊಟ್ಟಿರುವಂಥದ್ದು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟವಾದಂಥ ಒಂದು ಮಾಹಿತಿಯನ್ನು ರಾಜಭವನಕ್ಕೆ ಕೊಡಿ ಅನ್ನುವಂಥ ಒಂದು ಸೂಚನೆಯ ಪತ್ರವನ್ನು ಕೂಡ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದಾರೆ Prabhu.
Okay, thank you Maruti ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.